Hi guys, welcome to my YouTube channel. ಎಂಚೊಲ್ಲೆರ್ ಮಾತೆರ್ಲ? ಯಾನಂತೂ ಮಸ್ತ್ ಹುಷಾರುಲ್ಲೆ. ಇನಿ ಲಕ್ಕನಾಗ ಲೇಟ್ ಆಂಡ್. ಇದು ಆಜಾರೆ ಆಜಾರೆ 7 ಗಂಟೆ ಆತನ ಲಕ್ಕನಾಗ. ಇತ್ತೆ ಜಾಲ್ ಅರ್ತದು ಬಾಜನ್ ದೆಕ್ಕದಾಂಡ್. ನನ ಇತ್ತೆ ಪೂರ ಕ್ಲೀನ್ ಮಲ್ಪರ ಉಂಡು. ತೋಟದಲ್ಪ ಬೆಜಕ್ರೆ ಪೂರ ಬೆಜಕ್ರೆ ಅರ ಉಂಡು. ಬೊಕ ಏನ ಪಂಡ ತಾರೆಗ್ ಪೂರ ಪಾಡ್ರ, ತಾರೆದ ಮುದೆಲ್ಗ್ ಪಾಡ್ರ ಉಂಡು. ಅಂಚ ಇತ್ತೆ ಯಾನ್ ಪಿದಾಡ್ನಿ ಮೈಪು ಪತೊಂದು. ಬಾಲೆ ಪೊಪ್ಪನೊಟ್ಟುಲ್ಲಲ್. ಅಂಚ ಇತ್ತೆ ಕ್ಲೀನ್ ಮಲ್ಪುಗ ಅಂದುಲ್ಲೆ. ಖಾಲಿ ಚಾಯಿನಿ, ತಿಂಡಿ ದಾಲ ಇತ್ತಿಜಿ. ಎಂಕ್ ತಿಂಡಿ ಇಷ್ಟ ಅತ್ತ್. ಎಂಕ್ ತಿಂಡಿ ಏರ್ಲ ತಿನ್ಪುಜಿ ಇಲ್ಲಡ್. ಉನಸ್ ಮಲ್ಪುನು ನನ ಒಂಜಿ 10 ಗಂಟೆ ಆನಗ ಉನಸ್ ಮಲ್ಪೊಡು. ಎಲ್ಲ ಎನ್ನ ಫ್ರೆಂಡ್ನ ಅವೇ ರಿಸೆಪ್ಷನ್ ಉಂಡು. ಲಂಜಿ ಪೋಡು. ಓ ಡ್ರೆಸ್ ಪಾಡ್ನಂದು ಗೊತ್ತಾವೊಂದಿಜ್ಜಿ. ಕೋಡೆ ಒಂಜಿ ಡ್ರೆಸ್ ತೂಯೆ, ಅವೇ ಪಾಡೊಡಂದುಲ್ಲೆ. ಪೊಪ್ಪ ಎನ್ನ ಅವೇ ಪಾಡ್ರ ಪಂಡೆರ್. ತೂವೊಡು ಒವು ಪಾಡೊನಂದ್. ಮೂಲು ತೂಲೆ ಗಾಯ್ಸ್, ಮೊಕುಲು ದಾದನ ಮಲ್ತೊಂದುಲ್ಲೆರ್. ಕನಕ್ ಮಲ್ಪುನ ಬುಲ್ಲು ದಾದ ಅಲ್ಪ ನೀರು. ಓ ಬುಲ್ಬುಲ್, ಎಂಕಲ್ಲ ಬುಲ್ಲು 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 ಮೊನ್ನೆ ಎಂಕಲ್ ಮೋಕೆಡ್ಲೆಪ್ಪುನು ಬುಲ್ಬುಲ್. ಬುಲ್ಬುಲ್ ಮಾತಾಡಕ್ಕಿಲ್ವಾ? ಏ ಪೊಯ್ ತಾತ ಉಂಡು. ಪೂರ cleaning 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 cleaning. ಇದು ಹುತ್ತ.
ಅಲ್ಲ ಅಲ್ಲ ಅಲ್ಲ.
ಅಲ್ಲ ಅಲ್ಲ, ಮೆಲ್ಲ ಬೋ, ಮೆಲ್ಲ ಜಪ್ ನೀರು ಮೆಲ್ಲ ಬೋಲ ಅಲ್ಲಿ ಬಲ್ಪೋಲ್. ಹಾಂ, ಯಾಂಬರ್ ಪೇ ಪೋ ಪೋಯ್ ಬುಲ್ಲು ಬುಲ್ಬುಲ್ ಹೋಗುವ. ಮೆಲ್ಲ ಪೋಲೆ. ಬಿತ್ತೆ ಬಿತ್ತೆ. ಇವಳ ಮೋಲ್ನ ಪರಿಚಯ ಉಂಡೆ. ಮೋಲೆಂಕ್ಲ ಬುಲ್ಬುಲ್. ಮೋಲ್ನ ಕೆಬಿತ ತುಂಡಾತನ್ ಮುರಣಿ. ಕೆಬಿತ ಉಂಡು ಬಾಬು, ಟಿಕ್ಕಿ ಉಂಡು, ಕೆಪ್ಪಿ ಟಿಕ್ಕಿ ಉಂಡು ಬಾಬುನ, ಟಿಕ್ಕಿ ಉಂಡು ನಮ್ಮನ. ಕೂಳಿ ತೋಜಲಿ ಕೂಳಿ. ಕೇ ಹಾಯ್ ಮಲ್ಪಲೆ. ಹಾಯ್ ಹಾಯ್. ಕಿಶ್ ಕೊಲೆ, ಪ್ಲೇನ್ ಕಿಶ್.
ಹೆಂಗ್? ಓ ಹಾ, ವಾ ವಾ, ಟಾಟಾ ಪಡ್ಲೆ. ಆ ಆವು ಪಿರಬಲೆ. ಪಾಪ ಉಂಡು, ಪಾಪ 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 ಉಂಡು. ದೊಡ್ಡ ತಾತ, ಮಾಮ, ಅಕ್ಕ, ಚಿಕ್ಕ ಪುಕ್ಕ, ಮಾ, ಮ್ಯಾವ್ ಮ್ಯಾವ್. ಅಲ್ಲ, ದೊಡ್ಡ ದೊಡ್ಡಪ್ಪನ ತಾತ, ಮಾಮ, ಮಾಮ, ಮಾಮ. ಹಾಯ್ ಗಾಯ್ಸ್, ಇತ್ತೆ ಕ್ಲೀನ್ ಮಲ್ಪರ ಪಿದಾಡ್ದೆ ಬಿಜಕ್ರೆ. ಪೂರ ಕ್ಲೀನ್ ಮಲ್ತಿನಿ. ಕೊಜೌಡು ಮುರ್ಕುದು ಓದಿತ್ತನ್. ಉಂದು ಪೂರ ಬೆಜಕ್ರೆ ಒಂದೈನಿ ತಾರೆದ ಮುದೆಲ್ಕ್. ಇತ್ತೆ ಕ್ಲೀನ್ ಆಂಡ್ ತೋಟ. ನೆಟೆ ಪೂರ ಬೆಜಕ್ರೆ ಒಂದದೆ ಸೈಡ್. ಅವು ದಾಯೆ ಪಂಡ ಕಂಗಲೆಗ್ ಪಾಡ್ರೆ ಉಂಡು ಅಂಚ. ನೆಟೆ full ಕ್ಲೀನಿಂಗ್ ಇನಿ ಪೂರ ಕ್ಲೀನಿಂಗ್ ಕ್ಲೀನಿಂಗ್ ಕ್ಲೀನಿಂಗ್. ಇತ್ತೆ ಶೋಕ್ ತೋಜುಂಡು. ತೋಟ ತೋಟ ನಮ್ಮ ತೋಟ. ಹಾಗೆ ಹೀಗೆ.
ಜಾಲ್ ಪೂರ ಅರ್ತುದು ಬಾಜನ ದೆಕ್ಕುದು ಪೂರ ಕ್ಲೀನಿಂಗ್ ಮುಲ್ಪ. ನನ ಅಲ್ಪ ಒಂತೆ ಕ್ಲೀನ್ ಮಲ್ಪರೆ ಉಂಡು. ಕೊಟ್ಯ ಕನಕದ ಕೊಟ್ಯಲ ಬೊಕ್ಕ ಮೂಲು ಪೂರ ಇತ್ತೆ ಒಂಜಿ ಲುಕ್ ತೋಜುಂಡು. ತೇರೆ ಲಿಯೇ ನಮ್ಮ ಮನೇಲೊಂದು ಪಾಪನಿರು ಐಡಿಯಾ. ಅಂಚ ಇತ್ತೆ ವ್ಲಾಗ್ ಕಂಟಿನ್ಯೂ ಮಲ್ಪಕಂದು ವ್ಲಾಗ್ ಮಲ್ತೊಂದುಲ್ಲೆ. ಅಂಗಡಿಗ್ ಪೂರ ಮಸ್ತ್ ದೂರ ಪಂಡ ಮಸ್ತ್ ದೂರ ಉಂಡು. ಬೊಕ್ಕ ದಾದ ಪಂಡ ಏನ್ ಎನ್ನ ಬಾಲೆಗ್ ಏಪಲ ಪದ್ಯ ಪನೊಂದಿಪ್ಪೆ ಅಲೆಗ್ ಅವು ಸಾಂಗ್ ಪಂಡ ಇಷ್ಟ, ಪೂರಕ್ಲೆಗ್ ಜೋಕ್ಲೆಗ್ ಇಷ್ಟ. ಸೊ ಇತ್ತೆ ಯಾನ್ ಅವು ಸಾಂಗ್ ಪನ್ಪೆ. ಏನ ಪಂಡ ಅವು ಪೂರಕ್ಲೆಗ್ ಗೊತ್ತಿಪ್ಪುನ ಸಾಂಗ್. ಎಂಕ್ಲ ಏಪಲ ಡೈಲಿ ಅವ್ವೇ ಸಾಂಗ್, ಇಲ್ಲಡೆ ಏಪಲ ಪನೊಂದಿಪ್ಪುನ ಸಾಂಗ್. ಒವು ಸಾಂಗ್? ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ, ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ, ಜಗಲಿಯ ಮೂಲೆಯಲ್ಲಿ ಮಲಗಿದೆ. ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ, ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ, ಜಗಲಿಯ ಮೂಲೆಯಲ್ಲಿ ಮಲಗಿದೆ ಮಲಗಿದೆ. ಕುಡೊಂಜಿ ಸಾಂಗ್ ಒವು ಪಂಡ, ತೋಟಕ್ಕೆ ಹೋಗೋ ತಿಮ್ಮ ತೋಳ ಬಂದಿತ್ತಮ್ಮ, ಹೂವು ಬಿಡಿಸೋ ತಿಮ್ಮ ಹಾವು ಬಂದಿತ್ತಮ್ಮ, ಹಸು ಮೇಯಿಸೋ ತಿಮ್ಮ ಹಸು ಹಾಡಿತ್ತಮ್ಮ. ಬೊಕ ಬಳಪ ಅವು ಸಾಂಗ್ ಗೊತ್ತು ಜಾತೆ ದುಂಬು ಕರೆಕ್ಟ್ ಫುಲ್ ಬರೊಂದಿತ್ತುಂಡು. ಇತ್ತೆ ದಾದ ಪಂಡ ಎನ್ನ ಬಾಲೆ ಅವು ಪದ್ಯ ತೂಪುಜೊಲು. ಸೊ ಅಂಚಾರ್ದ್ ಇತ್ತೆ ಅವು ಬರ್ಪುಜಿ ಸಾಂಗ್ ಮದತ್ ಪೋತುಂಡು. ಇತ್ತೆ ದುಂಬು ಎನ್ನ ಬಾಲೆ ಅವು ಅತ. ಸೊ ಇತ್ತೆ ಬೇತೆನೆ ಪದ್ಯ ಅಲ್ಲ. ಗಾಯ್ಸ್, ಇನಿ ಫೆಬ್ರವರಿ 5th. 5th ಪಂಡ ಎನ್ನ ಫ್ರೆಂಡ್ನ ಮೆಗ್ದಿ ಪೃಥ್ವಿ ಆಲ್ನ ಇನಿ ಮ್ಯಾರೇಜ್ ಕಟೀಲ್ಡ್. ಎಂಕ್ ಬರ ಪಂತೆರ್, 4 ದಿನಲ ಬರ ಅಂತೆರ್. ಎಂಕ್ 4 ದಿನಲ ಪೋರ ಆಯ್ಜಿ. ಇನಿ ಪೋರ ಆಯ್ಜಿ ದಾಯೆ ಪಂಡ ಎನ್ನ ಹಸ್ಬೆಂಡ್ ಬೇಲೆ ಇತ್ತಿನ ಕಾರಣ ಎಂಕ್ ಮದಿಮೆಗ್ ಪೋರ ಆಯ್ಜಿ. ಇತ್ತೆ ಮದಿಮೆ ಆದಿಪ್ಪು. ಇತ್ತೆ ಏನ ಪಂಡ ಹಸ್ಬೆಂಡ್ನ ಇಲ್ಲಗ್ ಪೋರ ಅಟನೆ ಆದಿಪ್ಪು. ರಿಸೆಪ್ಷನ್ ಬತ್ತುದು ಉಪ್ಪಿನಂಗಡಿ ಹಾಲ್ ಬೆಳ್ತಂಗಡಿ ಸೈಡ್ಗೆ ಎಂಕಲ ಗೊತ್ತುಜಿ. ಅಡೆಗ್ ಪೋಂದು ಪೋಡಂದುಲ್ಲೆ ತೂಕ ಎಲ್ಲಂಜಿ 7ತ್ಗ್ ರಿಸೆಪ್ಷನ್ ಬೊಕ್ಕ 8ಗ್ ಬತ್ತುದು ಆಲ್ನ ಇಲ್ಲಡ್ ಅಮ್ಮನ ಉನಸ್ ಪನ್ಪೆರತ ಅಂಚ. ಎನ್ನ ನೆಕ್ಸ್ಟ್ ವ್ಲಾಗ್ ಬತ್ತುದು ಕನ್ನಡಡ್ ಆದಿಪ್ಪುಂಡು. ದಾಯೆ ಪಂಡ ಅಕ್ಲ್ ಕನ್ನಡ ಪಾತೆರ್ನತ, ಸೊ ಅಂಚ ಅಕ್ಲೆಗ್ ತುಳುಲ ಬರ್ಪುಂಡು. ಸೊ ಅಕ್ಲ ಮದ್ಮೆ ಉಪ್ಪುನತ ಅಂಚ ಯಾನ್ ಕನ್ನಡಡ್ ವ್ಲಾಗ್ ಮಲ್ಪೊಡಂದುಲ್ಲೆ. ಬೊಕ್ಕ ದಾದ ಪಂಡ ಎಂಕ್ ಮದಿಮೆಗ್ಲ ಲೆತ್ತಿತ್ತೆರ್. ಕೆಲವು ಕಾರಣದತ್ರ ಪೋರ ಆಯಿಜಿ. ಪೋರ ಆಯಿಜಿ ಪಂಡ ಎನ್ನ ಹಸ್ಬೆಂಡಿಗ್ ಬೇಲೆ ಇತ್ತಿನೈಟ್ ಎಂಕ್ ಪೋರ ಆಯಿಜಿ. ಎಂಕ್ ಒರ್ತಿಗ್ ದೂರ ಪೋಪು ಪಂಡ ಅವು ಏನ ಪಂಡ ಏರಾಂಡಲ ಜತೆಟ್ ಇಪ್ಪೊಡು ಎಂಕ್ ಏರ್ಲ. ಸುಮಾರು ಜನಟ ಕೇಂಡೆ ಬರ್ಪನ ಬರ್ಪನ ಅಂದ್. ಅಕ್ಲೆಗ್ ಅಕ್ಲ ಅಕ್ಲ ಪ್ರಾಬ್ಲಮ್ಸ್ ಇಪ್ಪುಂಡು, ಅಂಚ ಬರ್ರ ಆಯಿಜಿ. ಅಂಚಾದ್ ಎಲ್ಲಂಜಿ ರಿಸೆಪ್ಷನ್ಗೆ ಎನ್ನ ಹಸ್ಬೆಂಡ್ಲ ಬರ್ಪೆ ಅಂತೆರ್. ತೂವೊಡು ದಾದ ಆಪುಂಡಂದ್. ಬೊಕ್ಕ ದಾದ ಪಂಡ ಆಲ್ನಲ ಯೂಟ್ಯೂಬ್ ಚಾನೆಲ್ ಉಂಡು ಮಿಂಚು vlogs ಅಂದ್. ಐಕ್ಲ ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ, ಲೈಕ್ ಮಲ್ಪಿ, ಶೇರ್ ಮಲ್ಪಿ, ಕಮೆಂಟ್ ಮಲ್ಪಿ ಪನೊಂದು ಅಲೆಗ್ಲ ಸಪೋರ್ಟ್ ಮಲ್ಪುಲೆ. ಆಲ್ನ ಪುದರ್ ಬತ್ತ್ ಪೃಥ್ವಿ. ಆಲ್ನ ಇನ್ಸ್ಟಾಗ್ರಾಮ್ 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 ಅತ್ತ್, ಸಾರಿ, ಯೂಟ್ಯೂಬ್ ಚಾನಲ್ ಬತ್ತುದು ಮಿಂಚು vlogs. ನೆಕ್ಲ ನಿಕ್ಲು ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪಿ, ಕಮೆಂಟ್ ಮಲ್ಪಿ ಅಂದ್ ಪನೊಂದು. ಸೊ ಆಲ್ ಮದ್ಮೆ ಬರ ಬಂದಿತ್ತಲು, ಪೋರಾಯ್ಜಿ. ಒಂದು ವೀಡಿಯೋಡ್ದು ಯಾನ್ ಅಲೆಗ್ ಸಾರಿ ಕೇನ್ವೆ, ಪೃಥ್ವಿ ನಿಂದು ಮದುವೆಗೆ ಬರಲಿಕ್ಕೆ ಆಗಲಿಲ್ಲ, ಸೊ ಸಾರಿ. ನೆಕ್ಸ್ಟ್ ರಿಸೆಪ್ಷನ್ ಉಂಟಲ್ಲ, ನೋಡುವ ಬರ್ಲಿಕ್ಕೆ ಆಗ್ತದಂತ ನೋಡುವ. ಮಿಂಚು ವ್ಲಾಗ್ಸ್ಗ್ಲಾ ಸಪೋರ್ಟ್ ಮಲ್ಪಲೆ ಪನೊಂದುಲ್ಲೆ. ಆಲ್ಲ ಎಂಕ್ ಮೆಗ್ದಿ ಲೆಕ್ಕನೆ, ಮೆಗ್ದಿರ್ದು ಜಾಸ್ತಿ ಅಂದ್ ಪನೊಲಿ. ಸೊ ಅಲೆಗ್ಲ ಸಪೋರ್ಟ್ ಮಲ್ಪಲೆ ಮಾತೆರ್ಲ. ಅಲ್ಲ ಕೆಲವು ವೀಡಿಯೋ ಪಾಡ್ದಲ್, ನಾನು ಪಾಡೊಂದು ಪೋಪಲ್. ಇತ್ತೆ ಚೂರು ಬ್ಯುಸಿ ಇಲ್ಲ ಮದ್ಮೆದ ಬ್ಯುಸಿ. ನನ ನೆಕ್ಸ್ಟ್ ಪಾಡೊಂದು ಪೋಪಲ್. ಬೊಕ ದಾದ ಪಂಡ ಇತ್ತೆ ಯಾನ್ ಅಂಗಡಿ ಕೈತಲ್ ಬತ್ತೆ. ಎಂಕ್ಲೆ ಅಂಗಡಿ ಪೂರ ಮಸ್ತ್ ದೂರ ಉಂಡು, ನಡತೊಂದೇ ಬರೊಡು. ಒಂಜಿ ಮೆಲ್ಲನೆ ಪೋಪುನಕ್ಲೆಗ್ ಒಂಜಿ ಅರ್ಧ ಗಂಟೆ, ಸ್ಪೀಡ್ ಎಕ್ಸ್ಪ್ರೆಸ್ ಇಪ್ಪುರತ್ತ ಎಕ್ಸ್ಪ್ರೆಸ್ ದಕ್ಲೆಗ್ ಅಕ್ಲೆಗ್ ಒಂಜಿ ಕಾಲು ಗಂಟೆ ಬೋಡು. ಯಾನ್ ಸ್ಲೋ ಬತ್ತೆ ದೊಂಬತ್ತ ಅಂಚ ಇಜ್ಜಿಂಡ ಯಾನ್ ಕಾಲು ಗಂಟೆಡ್ ಬತ್ತುದು ಪೋದಾಪುಂಡು. ಅಂಚ ಅಂಗಡಿ ಪೋದು ಬರ್ಪೆ ಇತ್ತೆ. ಓಯ್ ಸಾಮಾನು ಪೂರ, ಸಾಮಾನು ಅಂದಿಜ್ಜಿ, ತರಕಾರಿ ಪೂರ ಗೆತೊಂದು ಬೊಕ್ಕ ಬಾಲೆಗ್ ದಾಲ ತಿಂಡಿ ಪೂರ ಇತ್ತುಜೆ, ಅಂಚ ಅಲೆಗ್ ತಿಂಡಿ ಪೂರ ಗೆತೊಂದು ಒಂಜಿ ಅರ್ಧ ಗಂಟೆ ಕಾತೆ ಅಂಗಡಿಡ್. ಇತ್ತೆ ಯಾನ್ ಇಲ್ಲಗ್ ಪೋವೊಂದುಲ್ಲೆ. ದುಂಬುಗ್ ಆಪುಜಪ್ಪ ಯಾನ್ ರಿಕ್ಷೋಡ್ ಪೋಡಂದು ಎನ್ನಿಯೆ. ರಿಕ್ಷೋಡ್ ಪೋಡಾಂಡಲ ಅವ್ಲೇ 400 ರೂಪಾಯಿ ಮುಟ್ಟ ಅವ್ಲೇ ಆಂಡ್ ಅಂಗಡಿಡ್. ಬೊಕ ಎನಡ ದಾಲ ಇತ್ತುಜಿ ಕಾಸು. ಅಂಚ ಯಾನ್ ನಡತೊಂದು ಪೋಪುನ. ರಿಕ್ಷೋಡ್ ಪೋಂಡಲ ಒಂಜಿ 50 ರೂಪಾಯಿಗೆ ಗೆತೊನುವೆರ್. ಐಡ್ ನಡತೊಂದೆ ಪೋಲಿ. ಅದು ದೊಂಬಂದು ಮಾತ್ರ ಅವು ಎಂಚ ಪೋಯಿನ ಗೊತ್ತೇ ಆಪುಜಿ. ಪಾತೆರೊಂದು ಪಾತೆರೊಂದು ಪೋಯಿನ ಗೊತ್ತೇ ಆಪುಜಿ. ಮೂಲು ದಾದನ ಅವು ಗೇಲ್. ಯಾನ್ ದಾದ ಪಂಡ ಕೆಲವು ಉಚ್ಚುಲು ಮರಟ್ ಪೂರ ಇಪ್ಪುತ, ಅಂಚ ಯಾನ್ ಉಚ್ಚು ಪೋಯಿನ ನೆನ್ನೆ.
full ಪಾಡಿ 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 ಸಾಕು ಬಿರಿಂಡಿ. ಇತ್ತೆ ಇಲ್ಲದ ಕೈತಲ್ ಕೈತಲ್ ಆಯೆ. ಬೊಕ್ಕ ದಾದ ಪಂಡ, ನೆಕ್ಸ್ಟ್ ವ್ಲಾಗ್ ಯಾನ್ ಕನ್ನಡಡ್ ಮಲ್ಪೆ ಪನೊಂದಿತ್ತೆದ. ನೆಕ್ಸ್ಟ್ ವ್ಲಾಗ್ ಇಜ್ಜಿಂಡಲ ಯಾನ್ ಕನ್ನಡಡ್ ಮಲ್ಪೆ. ಬೊಕ್ಕ ದಾದ ಪಂಡ, ಎನ್ನ ಕನ್ನಡ ಅರ್ಥ ಆವಂದ್ ಕೆಲವೆರೆಗ್. ಅರ್ಥ ಆಯ್ಜಿಂಡಲ ಅರ್ಥ ಮಲ್ತೊನ್ಲೆ. ದಾದಾಂಡಲ ಮಿಸ್ಟೇಕ್ ಆದಿತ್ತುಂಡ ಕ್ಷಮಿಸಲೆ ಪನೊಂದು.
ಎಂಜಿನ ಆಯ್ತು? ಹಾ, ಎಂಜಿನ ಆಯ್ತು? ಹಾ, ಏನ ಬಿಡು, ಮಾತ್ರೆ ಅವು ಮಾತ್ರೆ.
ಪೋ ದೊಡ್ಡಡಿಗೇನು ದೊಡ್ಡಡಿಗೆ ಎತ್ಕೊರವನ್. ಬಲ ಎತ್ಕೊರ್ಪ ಇಡಲ್ಲ. ಕಡವೈಲ್ ಕಡವೈಲ್ ಇತ್ತೆ ತುಲೆ ಕೂಡ ಸೂಪು ದೆರ್ಪೋಲ ತುಲೆ. ದೊಡ್ಡಡೆಗೆ ಎತ್ಕೊರ ಬಲ್ಲೆ ಬಬ್ಬೋ, ದೊಡ್ಡಡೆಗೆ ಎತ್ಕೊರ ಲೋಲ್.
ಅವು ಬರ್ತಿದೆ ಇದ ಬರ್ತಿ ಮಾಡೋದು ಹೆಂಗೆ ಹಾಕಬನ ಅವನ್ನ ಹಾಕ ಪೋ. ಈ ಬರ್ಲೇ ಬರ್ತಿ ಪೋ. ಯಾ ಪೋಪೆ ಬಾಲೆ ಲಕ್ಕ ಪೋ ಪೋ ಪೋ. ಈ ಏನಪ್ಪ ಬರ್ಲಿ ಬರ್ತಿ ಪೋ. ಯಾನ್ ಪೋಪೆ ಬಾಲೆ ಯಾನ್ ಪೋಪೆ ಬಾಲೆ ಈ ಕುರು ಈ ಕುರು.
ಬಲೆ.
ಪೋ.
ಇಲ್ಲ, ನಮ್ಮ ಪೋಯ್.
ಪೋ.
ಬಲೆಪ್ಪ, ನಮ್ಮ ಪೋಯ್.
ಯಾ ಬಾಲೆ ಬರೋಪೆ.
ಅಪ್ಪೋ.
ಅಲ್ಲಿ.
ನಮ್ಮ ಪೋಯ್ ಬಲೆ ಬಾಬು.
ಈ ಬರ್ಲಿ ಪೋ.
<laughs>
ನೀ ಎನ್ನ ಒಂಜಿ ವಾರದ ಕುಂಟು ರಾಸಿ ಇತ್ತುಂಡು. ಮೊರಣಿ ಜಾರ್ಲ ತೊಡಾರ್ ಪಂದ್ ಒಂಜಿ ವಾರ ಆತಂಡು. ಅಂಚ ಕುಂಟು ಏತುಂಡು ಪಂಡ ಮಸ್ತ್ ಇತ್ತುಂಡು. ಅಲ್ದು ಅಲ್ದು ಸಾಕು ಬಿರಿಣಿ. ಮೂಲೆಂತ ಉಂಡು ಚಿಮಾಣಿ ಚಿಮಾಣಿ. ಬಾಬು ಏ ಬೊಲ್ಲು.
ವರ್ಧ ಬಿಡ್ಲು ಸಿಂಕಂದೆ ಮುಖ.
ಚಿಮಾಣಿ ಚಿಮಾಣಿ ಚಿಮಿಣಿ ತುಂಬುದ ಒಂದು ಏತ್ ವರ್ಷ ಅಂಡ್ ಪಾಪ ಚಿಮಿನಿಗೆ? 10 ವರ್ಷ ಅಂಡ?
10 ವರ್ಷ.
ಜಾಸ್ತಿ ಅಂಡ?
ಜಾಸ್ತಿ ಅವು ಮೂಲೆ ಪುಟ್ಟನ ಇದು ಬಕ್ ದುಂಬ ಹತ್ತು ಕಂತ.
ಏರ್ ಪುಟ್ಟನ?
ಅಪ್ಪು ಮೂಲು ಒಂಜಿ ಅಂಡಲ ಇಪ್ಪಾಡು ಕರೆಂಟ್.
ದುಂಬು ಒಂಜಿ ಇತ್ತನದ.
ಇತ್ತು ಇದಕ್ಕೂ ಕೂಡ ಲಕ್ಕ ಲಕ್ಕಲ್ಲ ಹಾಂ.
ಅಂಗಿ ಪಾಪ ಅಂಗಿ ಇದೆ ಇಂಚಿ ನೂಕಿನಿ ಅಂಚಿ ಮಲ್ಪಿ ಮುಟ್ಟಿಯ ರೈಟೆ ನರಕದಾರ ಮೋಲ್ತಿರ್ ರೆಡಿ ಆತನೆ.
ಬಲ ಬಲ.
ತಾತ ಹಾಕೊಂಡು ಪೋ. ಚಕೋತ ಪೂರ ಈ ಸರ್ತಿ ಚಕೋತ ಇಜ್ಜ ಪೂರ ಖಾಲಿ ಆತನ. ತೆಂಗಿನ ಮರ, ತೆಂಗಿನ ಮರ, ಅವು ಅಡಿಕೆ ಮರ, ಅಡಿಕೆ ಮರ. ಬಾ ಬಾ ಬೂ. ಅವು ಮಲ್ಲಿಗೆ.
ಫೋನ್.
ಆಯ್ತಪ್ಪ.
ಅಂದೆ.
ಅವು ಮಲ್ಲಿಗೆ.
ಹೌದೇ?
ಪೂ ಕಟ್ಟಾರ ಮರೆ.
ಕಟ್ಟ.
ಹ್ಞೂ.
ಏಕು?
ಆಣ ಬಾಬು ಎಣ್ಣೆ ಪೂಜಿದ್ದು ತಾತ ಹಾಕಂಡೆ ಹಾಕಂಡೆ ತಾತ ಹಾಕಂಡೆ.
ಇಜ್ಜಿ ಹಾಕಿಜಿ ಪಪ್ಪ. ತಾತ ತಾತ ಹಾಕಿದ್ ಬಂದೆ ಅಪ್ಪು ತಾತ ಹಾಕಿದ್ ಬಂದೆ. ಸರಿ ಇತ್ತು ಹೋಗ ಅಂಚ.
ಇಂಚತ್ತು ಕಾರ್ ಸರ್ತದಿವು ಅಂಚ ಅಂಚದಿಲ್ಲ. ಸರತ್ತದಿಲ್ಲ ಅಂಜೇಲ ಮುಟ್ಟದಿಲ್ಲ ಮುಟ್ಟ ಅಂಚ ಅಂಚ ತೋ ಅಂಚ ಒತ್ತು ಅಂದೆ ಮುತ್ತೇನಾ? ಹ್ಞೂ.
ಏನು ಹಳೆ ತಲ್ಪನ?
ತಿರುಗು ತಿರುಗು ಖರ್ಚದಿಲ್ಲ ಅಂಚ.
ಬಾಬು ಕಿಚಿಲಾಪುಂಡೆ ಕಿಚಿಲಾಪುಂಡೆ.
ಇದು ಕೈ ಕೈ ಕೈ.
ಕೈಗೆ.
ಕೈ ಕಟ್ಪಡ ಕೈಕಿಲ.
ಪೊಪ್ಪ.
ಕೈಗೆ
ಎಣ್ಣೆ ಕರ್ಪುಂಡು ಬಾಲೆಗ್.
ಎಣ್ಣೆ ಕಪ್ಪುಡಿ ಇನ್ನೆಲ್ಲ ಬಂಗಾರ ಬಾಲೆ ಅಂತ.
ತಾತ ಕರ್ಪುಜನ ಎಣ್ಣೆ ತಾತ ಕರ್ಪುಜಾರ ಇರು.
ಎಂಗೆಲ್ಲ ಕಪ್ಪುವಾರ ಬಂಗಾರ ಎಂಗೆಲ್ಲ ಕಪ್ಪುವಾರ.
ಆ.
ಎಂಗೆಲ್ಲ ಬಾಬು ಎಣ್ಣೆ ಕಪ್ಪುಂಡುಗೆ ಅಂದೇ ಕೂತ ಕೂತ.
ಇದಾದ ಬರ್ಪುಣ್ಯಾ ಕೊರಚಿ ಅಪ್ಪ ಕೊರಚಿ.
ಪಕ್ಕ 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 ಆಂಡ್ ಆಂಡ್ ಅಲ್ಲ ಅಪ್ಪು ಹಿಂದೋಲು ಅಪ್ಪು ತಿಂದೋಲು ನಿಕ್ಕಿಜ್ಜಿ ನಿಕ್ಕಿಜ್ಜಿ ಅಪ್ಪು ಮಾತ್ರ ಅತೆಪ್ಪು ನಿಕ್ಕಿಜ್ಜಿ ಅಪ್ಪು ಕೂತಲೆ ಬಂಗಾರ ಕೂತು ಅಲ್ಲ ಅಪ್ಪು ತಿಂದೋಲು.
ತಾಟಿ ತಾಟಿ ತಾಟಿ.
ಬಾಬು ತಿಂದೋಲು ತಾಟಿ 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 ಅಪ್ಪು ತಿಂದೋಲು ಅಲ್ಲ ಅಪ್ಪು ತಿಂದೋಲು ಅಪ್ಪು ತಿಂದೋಲು. ಅಪ್ಪು ತಿಂದೋಲು ಬುಜ್ಜಿ ತಿಂದೋಲು ಅಲ್ಲ ಆಂಡು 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 ಎಂಗನ ಬಾಬಾ ತಿಂದೋಲು ಗೆನ್ನ.
ಒಂದು ವಿಡಿಯೋನ ವಿಡಿಯೋಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಟೇಕ್ ಕೇರ್, ಬಾಯ್ ಬಾಯ್ ಪನೊಂದು. ಇಷ್ಟ ಆತ್ನ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಲ್ಪನ ಮದಪೊಚ್ಚಿ. ಮಾತೆರ್ಲ ಸಪೋರ್ಟ್ ಮಲ್ಪಲೆ ಪನೊಂದು ಒಂದು ವಿಡಿಯೋ ಎಂಡ್ ಮಲ್ತೊಂದುಲ್ಲೆ.